ಈಗ RTOದಲ್ಲಿ ಆನ್ಲೈನ್ ಪೇಮೆಂಟ್ ಅಂತ ಮಾಡಿದಾಗ ಆನ್ಲೈನ್ ಪೇಮೆಂಟ್ ತಕ್ಕಂಗೆ ಆನ್ಲೈನ್ ಮಾಡಿರೋ ಪೇಮೆಂಟ್ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಥರ ಭ್ರಷ್ಟಾಚಾರ ಆಗಬಾರ್ದು, ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಆನ್ಲೈನ್ ಮಾಡಿದ್ವಿ. ಎಲ್ಲ ಕಡೆಗೂ ಆನ್ಲೈನ್ ಇದೆ, ಅದು ಎಲ್ರಿಗೂ ಗೊತ್ತಿದೆ. ಎಲ್ಲ ಪ್ರತಿಯೊಂದು ಕಡೆಗೂ ಆನ್ಲೈನ್ ಆಗಿದೆ. ಆಯ್ತಾ? ಈಗ ನೋಡ್ರಿ, ಮುಂಚೆ ಎಲ್ಲ ರಿಜಿಸ್ಟ್ರೇಷನ್ ಆ ಥರ ಇತ್ತು, ತುಂಬ ಕಷ್ಟ ಆಗಿದೆ. ಎಲ್ಲ ಕಡೆಗೂ ಬಿಗಿ ಮಾಡಿದ್ರು. ಅದು ಗೊತ್ತಿದ್ದ ಮೇಲೆ ಓಪನ್ ಆಗಿ ಒಂದು ಸೈನಿಗೆ ಇಷ್ಟ ಅಂತೇಳಿ ದುಡ್ಡು ಇಸ್ಕೊಂತಾರೆ ಅಂತಂದ್ರೆ ಅದು ಯಾವ ಮಟ್ಟಕ್ಕೆ ಸರಿ? ಈಗ ರವಿ ಅವ್ರು ಮಾಡಿದ್ ಸರಿ ಅಲ್ವಾ, ತಪ್ಪಲ್ವಾ ಇದು?
ರವಿ ಡಿಸಿಗ್ನೇಷನ್ ಏನು?
ಇದಕ್ಕೆ
ಅವರು ರವಿ ಅವರು ಸೂಪರ್ಡೆಂಟ್, RTO ಆಫೀಸಲ್ಲಿ ಸೂಪರ್ಡೆಂಟ್ ಆಗಿದ್ದಾರೆ.
ಎರಡು ಕಡೆ ಏನೋ ಕೆಲಸ ಮಾಡ್ತಾರೆ.
ಅಲ್ಲ, ಏನಕ್ಕೆ ತಗೊಂಡಿದ್ರು, ಏನ್ ಕತೆ, ಯಾವ ವಿಚಾರಕ್ಕೆ ತಗೊಂಡಿದ್ರು ಅಂತ?
ಸರ್, RTOದಲ್ಲಿ ಯಾವ ವಿಚಾರ ಸರ್? ಈಗ ಲೈಸೆನ್ಸ್ ಅಪ್ರೂವಲ್ಗೆ ಅಥವಾ FCಗೆ ಈ ಥರ ಸುಮಾರು ವಿಚಾರಕ್ಕೆ ಒಂದು ಸೈನಿಗೆ ಇಷ್ಟ ಅಂತೇಳಿ ಎಲ್ಲ ಫೈಲ್ಗೂ ತಗೊಂತಿದ್ದಾರೆ ಅವರು.
ವಿಡಿಯೋ ಎಲ್ಲ.
ಆ ವಿಡಿಯೋ ಇದೆ ನಮ್ಮ ಹತ್ರ, ತೋರಿಸಿದ್ನಲ್ಲ ಸರ್.
ಈ ಬಗ್ಗೆ ಏನೋ ದೂರು ಕೊಟ್ಟಿದ್ದೀರಾ?
ಸರ್, ಖಂಡಿತ ರವಿ ಅವ್ರ ಬಗ್ಗೆ ಸ್ಟಾರ್ಟಿಂಗ್ ನಾವು ಮಾಹಿತಿ ಹಕ್ಕಲ್ಲಿ ಫಸ್ಟು ನಾವು ಅವ್ರಿಗೆ ಮಾಹಿತಿ ಹಾಕಿದ್ವಿ. ಹಾಕಿದಾಗ ರಿಪ್ಲೈ ಬರಲಿಲ್ಲ. ಈಗ ರವಿ ಅವರು ಡೆಪ್ಟೇಷನ್ ಮೇಲೆ ಬಂದಿರೋದು ಸರ್. ಇಲ್ಲಿ ತುಮಕೂರಲ್ಲಿ ಅವರು ಕಾರ್ಯನಿರ್ವಹಿಸ್ಬೇಕು.
ತುಮಕೂರಿಂದ.
ಆಕ್ಚುಲಿ ತುಮಕೂರಲ್ಲಿ ಕೆಲಸ ಮಾಡ್ಬೇಕು ಅವರು. ದಾವಣಗೆರೆಯಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ. ನಾವು ಕೇಳಿದ ಇಷ್ಟೇ, ದಾವಣಗೆರೆಯಲ್ಲಿ ಯಾಕೆ ಬಂದು ಕೆಲಸ ಮಾಡ್ತಿದ್ದೀರಿ? ಡೆಪ್ಟೇಷನ್ ಮೇಲೆ ನೀವು ಅಲ್ಲಿಂದ ಇಲ್ಲಿಗೆ ಬಂದಾಗ ನೀವು ವಾಪಸ್ ಹೋಗ್ಬೇಕಲ್ಲ. 3 ತಿಂಗಳು ಬೇಡ, 4 ತಿಂಗಳಾಗ್ಲಿ, 9 ತಿಂಗಳಾಯ್ತು. 9 ತಿಂಗಳು ಆದ್ಮೇಲೆ ನಾವು ನಿಮಗೆ ಕೇಳಿರೋದು ಹೋಗಿ ಅಂತ ಅಲ್ವಾ? ತಾವು ಹೋಗಿಲ್ಲ. ಅದ್ರ ಬಗ್ಗೆ ನಾವು ನಿಮ್ಮ ಮೇಲಧಿಕಾರಿಗಳಿಗೆ ಹಾಕಿದ್ರು ಅವರು ಅದ್ರ ಬಗ್ಗೆ ಯಾವುದೇ ಥರದಲ್ಲಿ ಪ್ರತಿಕ್ರಿಯೆ ಇಲ್ಲ. ಆಮೇಲೆ ಭೀಮನ್ಗೌಡ ಪಾಟೀಲ್ ಅಂತೇಳಿ ಶಿವಮೊಗ್ಗದಲ್ಲಿ ಜಂಟಿ ಕಾರ್ಯದರ್ಶಿ ಆಗಿದ್ದಾರೆ, ಆಯುಕ್ತರು, ಜಂಟಿ ಆಯುಕ್ತರಾಗಿದ್ದಾರೆ. ಅವ್ರಿಗೆ ನಾವು ದೂರನ್ನ ಸಲ್ಲಿಸಿದೀವಿ. ಅವ್ರೇನಂದ್ರು, ಇಲ್ಲ ನಾವು ಆಯುಕ್ತರಿಗೆ ಕಳಿಸಿದೀವಿ ಸರ್, ಖಂಡಿತ ಸರ್, ಇದು ಗೊತ್ತಿಲ್ಲದಂಗೆ ಆಗ್ಬಿಟ್ಟಿದೆ. ಅದೇಂಗ್ರಿ ನಿಮ್ ಗಮನಕ್ಕಿಲ್ದಾನೆ ಇಷ್ಟೆಲ್ಲ ಆಗತ್ತೆ? ಇನ್ನೆಲ್ಲರೂ ಶೇರ್ ಮಾಡ್ಕೊಂತಿದ್ರೆ ಯಾವ ಥರ ಬಂದಿರೋ ದುಡ್ಡಲ್ಲಿ? ಇನ್ನೊಂದು ವಿಚಾರ ಬಂದಿದೆ, RTO ಆಫೀಸಲ್ಲಿ ಸಂಜೆ 5 ಗಂಟೆ ಮೇಲೆ ದುಡ್ಡನ್ನ ರಾಶಿ ಹಾಕಿ ಎಣಿಸ್ಕೊಂತ ಕೂರ್ತಿರಂತೆ. ಆ ಹುಡುಗ ಅದನ್ನ RTO ಆಫೀಸಲ್ಲಿ ದುಡ್ಡನ್ನ ರಾಶಿ ಹಾಕಿ ತೆಗಿತಾರಂತೆ.
RTO office.
ನಾವು ಅದನ್ನು ಬೇಡ ಅಂತ ಇದ್ ಮಾಡಿದ್ವಿ, ಬೇಡ ಸುಮ್ಮನೆ ಅಂತ.
ಅಲ್ಲಿ ದಾವಣಗೆರೆ
ದಯವಿಟ್ಟು ತಿದ್ಕೊಳ್ರಿ, ತಿದ್ಕೊಂಡ್ರೆ ಎಲ್ರಿಗೂ ಒಳ್ಳೇದು.
ಏನು ಆಗ್ರಹ ಮಾಡ್ತೀರಿ ಸರ್ ಈಗ ಸರ್ಕಾರ?
ಸುರೇಶ್ ಅವ್ರದ್ದು ಏನು ಪಾತ್ರ?
ಸರ್, ಸುರೇಶ್ ಅವರು ಬಂದ್ಬಿಟ್ಟು 2008ರಿಂದ 2025ರ ತನಕ ಒಂದೇ ಕಡೆ ಕೆಲಸ ಮಾಡ್ತಿದ್ದಾರೆ, ಟ್ರಾನ್ಸ್ಫರ್ ಆಗಿಲ್ಲ ಅಂತ ಅವ್ರಿಗೆ. ಯಾಕೆ ಅಂತ ಕೇಳಿದ್ರೆ ನಮಗೆ ಅವ್ರು ಗೊತ್ತು, ಇವ್ರು ಗೊತ್ತು, ನೆಕ್ಸ್ಟು ಸರ್ ಅದನ್ನೆಲ್ಲ ನಿಲ್ಲಿಸ್ಬೇಕು ಸರ್. ಗೌರ್ಮೆಂಟ್ ಕೆಲಸದಲ್ಲಿ ತಾವು ಕೆಲಸ ಮಾಡ್ತಿರ್ಬೇಕಾರೆ ಅದನ್ನ ಬಿಟ್ಬಿಡ್ಬೇಕು. ಆಮೇಲೆ ಒಂದೇ ಕಡೆ ನೀವು ಕೆಲಸ ಮಾಡಿದ್ದು ತಪ್ಪು ಸರ್. ಅದನ್ನ ನೋಡಿ ನಿಮ್ಮ ಕೆಳಗಡೆ ಇರ್ತಕ್ಕಂಥ ನೆಕ್ಸ್ಟ್ ಪೀಳಿಗೆ ಏನು ಇದಾರಲ್ಲ ಅವರು ಅದನ್ನೇ ಮಾಡ್ತಾರೆ. ಎಲ್ರಿಗೂ ಎಲ್ಲರಿಗೂ ಗೊತ್ತಿರ್ತಾರೆ ಸರ್. ನಿಮ್ಮನ್ನು ನೋಡಿ ಅವರೇ ಇದ್ದಾರೆ ಮತ್ತು ನಾನಿನ್ನೇನೋ ಅಂತ. ಯಾಕಂದ್ರೆ ನೀವು ಹೇಳ್ದಂಗೆ ಕೇಳ್ಕೊಳಕ್ಕೆ ಒಂದು 4 ಜನಕ್ಕೆ ಅಸಿಸ್ಟೆಂಟ್ ಆಗಿ ಇಟ್ಕೊಂಡಿರ್ತೀರ ನಿಮ್ಮಂತ ಇರೋರ್ಗೆ. ನೆಕ್ಸ್ಟ್ ಹೋಗ್ಬೇಕಾದ್ರೆ ಸಾಹೇಬ್ರು ಏನಾರ ಮಾಡ್ತಾರೆ ಅಂತೇಳಿ ಪಾಪ ಅವರು ನಿಮ್ಮ ಮಾತೇ ಕೇಳ್ತಿರ್ತಾರೆ ನಿಮ್ಮನ್ನ ನಂಬಿ. ಲಾಸ್ಟಿಗೆ ನೀವು ಅವ್ರಿಗೆ ಮಾಡ್ತಿರಲ್ಲ, ಟಾಟಾ ಹೇಳಿ ಹೋಗ್ತೀರಾ, ಯಾರಿಗೆ ಗೊತ್ತಿಲ್ಲ. ಸೊ ಅದಕ್ಕೆ ದಯವಿಟ್ಟು ಅದನ್ನ ನಿಲ್ಲಿಸಿದ್ರೆ ಒಳ್ಳೆ. ಇದ್ರ ಬಗ್ಗೆ ನಾವು ರಾಮಲಿಂಗಾರೆಡ್ಡಿ ಅವರಿಗೂ ಸಾರಿಗೆ ಸಚಿವರಿಗೂ ನಾವು ಕಳಿಸ್ತಾ ಇದೀವಿ ಲೆಟ್ರು.
ಸೊ ಅವರು ಇದ್ರ ಬಗ್ಗೆ ಕ್ರಮ ತಗೊಬೇಕು. ಇಮಿಡಿಯೇಟ್ ಆಗಿ ರವಿ ಅವ್ರನ್ನ ಇಲ್ಲಿಂದ ತುಮಕೂರಿಗೆ ವರ್ಗಾವಣೆ ಮಾಡಬೇಕು. ಫೋನ್ ಮಾಡಿ ನಮ್ಮವ್ರನ್ನ ಕಳಿಸ್ಕೊಟ್ಟು ಅಲ್ಲಿ ಲೆಟ್ರ್ ಕೊಟ್ಟಾಗ ನನಗೆ ವಯಸ್ಸಾಗಿದೆ, ನನ್ನ ಕೈಲಿ ನಮಗೆ ಈ ಟೈಮಲ್ಲಿ ಯಾಕೆ ಈ ಥರ ಇದು ಮಾಡ್ತಾರೆ ಅಂತ ಕೇಳಿದ್ರು. ವಯಸ್ಸಾಗಿದೆ ಅಂತಂದ್ರೆ ತುಮಕೂರಲ್ಲಿ ರಿಟೈರ್ಡ್ ಆಗ್ಬಿಟ್ರಿ, ವಾಲಂಟಿಯರ್ ರಿಟೈರ್ಮೆಂಟ್ ತಗೊಳ್ರಿ. ನಿಮ್ಮ ಕೈಲಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೆ ದುಡ್ಡು ಇಸ್ಕೊಂಬೇಕಾದ್ರೆ ಜೋರು ಮಾಡಿ ದುಡ್ಡು ಇಸ್ಕೊಂತೀರಾ? ಆಮೇಲೆ ಇವರು ಸುರೇಶ್ ಅವ್ರು ನೋಡಿದ್ರೆ ನಾನು ರಿಟೈರ್ಮೆಂಟ್ ಆಗೋ ತನಕ ನಾನು ಆಫೀಸಿಗೆ ಬರಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ರಜದಲ್ಲೇ ಇರ್ತೀನಿ ಅಂತೇಳಿ ಅಲ್ಲೇ ಮನೇಲೇ ಇದ್ದಾರಂತೆ. ಸೊ ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಗಮನ ಕೊಟ್ಟು ಇದಕ್ಕೇನಾದರೂ ಒಂದು ಜನರಿಗೆ, ಸಾಮಾನ್ಯ ಜನರಿಗೆ ಒಂದು ದಾರಿ ಮಾಡ್ಬೇಕು. ಯಾಕಂದ್ರೆ ಯಾಕೆ ಇದನ್ನ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, RTO ಈಗ ನೋಡಿ ಸರ್, ದುಡ್ಡು ಇದ್ದವರು RTO ಆಫೀಸಿಗೆ ಬರ್ತಾರೆ, ದುಡ್ಡು ಇಲ್ದವರು ಬರ್ತಾರೆ. ಅಂದ್ರೆ ನಾನು ಹೇಳಿದ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವಾಗ ಕೆಲವರು 500 ರೂಪಾಯಿ ಕೆಲಸ 2000 ಕೊಟ್ಟು ಮಾಡಿಸೋರು ಇದ್ದಾರೆ. 500 ರೂಪಾಯಿ ಕೆಲಸ ನಾಲ್ಕು ಕಡೆ 100 100 ರೂಪಾಯಿದಂಗೆ 500 ರೂಪಾಯಿ ಇಸ್ಕೊಂಡು ಮಾಡಿಸೋರು ಇದ್ದಾರೆ. ಸೊ ಹಂಗಾಗಿ ಬಡ ತುಂಬ ಆನ್ಲೈನ್ ಮಾಡಿರೋ ಉದ್ದೇಶ ಬಡ ಇವರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಒಂದು ಉದ್ದೇಶದಿಂದ ದಯವಿಟ್ಟು ಎಲ್ರಿಗೂ ಒಂದು ಅನುಕೂಲ ಮಾಡ್ರಿ, ಇದೇ ನನ್ನ ಉದ್ದೇಶ.
ಎಲ್ಲರಿಗೂ ಒಳ್ಳೆಯದು. ಲೋಕಾಯುಕ್ತ ಏನಾದ್ರು ಕೇಸ್ ಲೋಕಾಯುಕ್ತಕ್ಕೆ
ಸರ್, ಈಗ ರಾಮಲಿಂಗಾರೆಡ್ಡಿ ಅವರು ಏನಾದ್ರು ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ ಅಂತಂದ್ರೆ ಖಂಡಿತ ನಾವು ಲೋಕಾಯುಕ್ತಕ್ಕೆ ದೂರು ಕೊಡ್ತೀವಿ ಇದ್ರ ಬಗ್ಗೆ. ಮತ್ತೆ ಮುಂದಿನ ದಿನಗಳಲ್ಲಿ RTO office ಎದುರುಗಡೆ ಪ್ರತಿಭಟನೆ ನಾವು ಮಾಡಬೇಕಾಗುತ್ತೆ. ಸುಮ್ಮನೆ ಮಾಡ್ತೀವಿ ಅಂತೇಳಿ ಮಾಡಿದ್ರೆ ಇವೆಲ್ಲ ನಾವು ಮಾಡಲ್ಲ, ನಾವು ಹೇಳಿದ್ರೆ ಮಾಡ್ತೀವಿ.